ಅಂತರ್ಜಾತಿ ವಿವಾಹ ಮಾಡಿಸಿದ ಅಂಬೇಡ್ಕರ್ ಸೇವಾ ಸಮಿತಿ. ಕೆಆರ್ಪುರದ ತಾಲೂಕಾ ಕಚೇರಿಯಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯ ಮುಂದೆ ಸಂಘಟನೆಯ ವತಿಯಿಂದ ಮದುವೆಯನ್ನ ಮಾಡಲಾಗಿದೆ. ಪ್ರವೀಣ್ ಹಾಗೂ ತೇಜಸ್ವಿನಿ ಒಂದೇ ಕಡೆ ಕೆಲಸ ಮಾಡಿಕೊಂಡಿದ್ದು, ಇಬ್ಬರ ನಡುವೆ ಪ್ರೀತಿ ಉಂಟಾಗಿ ಮದುವೆ ಮಾಡಿಕೊಳ್ಳಲು ಮುಂದಾಗಿದ್ದಾಗ ಜಾತಿಯ ಕಾರಣ ಮನೆಗಳಲ್ಲಿ ಮದುವೆಗೆ ಒಪ್ಪದಿದ್ದಾಗ ಅಂಬೇಡ್ಕರ್ ಸೇವಾ ಸಮಿತಿಯ ಸಹಾಯ ಪಡೆದು ಮದುವೆಯಾಗಿರುವುದಾಗಿ ರಾಜ್ಯಾಧ್ಯಕ್ಷ ಕೆಎಂ ಸಂದೇಶ್ ತಿಳಿಸಿದ್ದಾರೆ. Bureau report Mubarak, Prajapower TV, KR Pura.
ನಾವು 6 ಮಂತಿಂದ ಲವ್ ಮಾಡ್ತಾಯಿದ್ದೀರಿ. ಸೂರ್ಯ ಅಣ್ಣವ್ರಿಗೆಲ್ಲ ಈ ಥರ ಈ ಥರ ಆಗಿದೆ ಅಂತ ತಿಳಿಸಿದ್ರಿ. ಸೂರ್ಯ ಅಣ್ಣವರು, ಸಂದೇಶ್ ಅಣ್ಣವರು ಸೇರಿ ಇಬ್ಬರು ಸೇರಿ ನಮಗೆ ಏನೂ ತೊಂದರೆ ಇಲ್ದಿರ ಮ್ಯಾರೇಜ್ ಮಾಡಿಸ್ಕೊಟ್ಟಿದ್ದಾರೆ.
ತೇಜಸ್ವಿನಿ ಅಂತ ಇಷ್ಟಪಟ್ಟು ಮದುವೆ ಆಗಿದ್ದು. ನಾವು 6 ಮಂತ್ಸಿಂದ ಲವ್ ಮಾಡಿ ಮನೇಲಿ ಪ್ರಾಬ್ಲಮ್ ಆಗಿ ಓಡ್ಬಂದು ಮದುವೆ ಆಗಿದ್ದೀವಿ ಅಷ್ಟೆ.
ಸರ್, ಇತಿಹಾಸದಲ್ಲಿ ನಮ್ಮ KR Puram Baba Saheb doctor BR Ambedkar ಅವರ ಪ್ರತಿಮೆ ಮುಂದೆ ಇದು ಮೊದಲನೇ ಅಂತರ್ಜಾತೀಯ ವಿವಾಹ ನಡೀತಾ ಇರೋಂಥದ್ದು. ನಮ್ಮ ಸಂಘಟನೆಯಿಂದ 176ನೇದಿದು. ಅಂದರೆ ಇವ್ರಿಗೆ ಎಲ್ಲ ಮನೆಗಳಲ್ಲಿನೂ ಈ ಪ್ರವೀಣ್ ಮತ್ತು ತೇಜಸ್ವಿನಿ ಅನ್ನೋ ಒಂದು ಹುಡುಗ ಹುಡುಗಿ ಅವರು ಸುಮಾರು ವರ್ಷಗಳಿಂದ ಒಬ್ರನ್ನೊಬ್ರು ಪ್ರೀತಿಸ್ಕೊಂಡು ಇಷ್ಟಪಟ್ಟಿರ್ತಾರೆ. ಮತ್ತು ಹುಡುಗನೂ ಅಷ್ಟೇ ಬುದ್ಧಿವಂತ, ಕೆಲಸ ಕಾರ್ಯಗಳದು ಇದೆಲ್ಲ ಮಾಡಿಕೊಂಡು ಒಂದಷ್ಟು ಇದು ಮಾಡಿಕೊಂಡು ಅವ್ರ ಫ್ಯಾಮ್ಲಿನ ಸಾಕುವಂಥ ಕೆಲಸ ಮಾಡ್ತಾನೆ. ಮತ್ತು ಈ ಹೆಣ್ಮಗಳನ್ನ ಇಷ್ಟಪಟ್ಟು ಅವ್ರವ್ರ ಮನೆಗಳಲ್ಲಿ ಒಪ್ಸೋಂಥ ಪ್ರಯತ್ನ ಪಡ್ತಾರೆ. ಕೆಲವೊಂದು ಜಾತಿ ಅಡ್ಡಿಯಾಗಿರೋದ್ರಿಂದ ಮನೆಗಳಲ್ಲಿ ಒಪ್ಕೊಳ್ದೇ ಇರೋದ್ರಿಂದ ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿಯ ಆಶ್ರಯ ಪಡೆದು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಪಾದಗಳ ಬಳಿ ಈ ಒಂದು ವಿವಾಹ ಮಾಡ್ಕೊಂಡಿದ್ದಾರೆ. ಬಹುಶಃ ನಾವು ಮಾಡಿರೋಂಥ ಯಾವುದೇ ಮ್ಯಾರೇಜ್ ಫೇಲ್ಯೂರ್ ಆಗಿರೋಂಥ ಇತಿಹಾಸ ಇಲ್ಲ. ಇವರು ಅಷ್ಟೇ 100 ಕಾಲ ಚೆನ್ನಾಗಿ ಬದುಕ್ತಾರೆ ಅಂತ ಬಿಟ್ಟು ಹೇಳ್ತೀನಿ. ದಯವಿಟ್ಟು ಪೋಷಕರು ಇವತ್ತೆಲ್ಲ ನಾಳೆ ನಿಮ್ಮ ಮಕ್ಳಿಗೆ ಮದುವೆ ಮಾಡಲೇಬೇಕಾಗ್ತೈತಿ. ಅವ್ರು ಇಷ್ಟಪಟ್ಟಿರೋಂಥ ವ್ಯಕ್ತಿ ಅವನು ಪ್ರಯೋಜಕ ಆದಾಗ ದಯವಿಟ್ಟು ಆ ಒಂದು ಜಾತಿಯ ವಿಚಾರವಾಗಿ ಅವ್ರಿಗೆ ಅಡ್ಡಿ ಮಾಡೋಂಥ ಕೆಲಸ ಮಾಡಬೇಡಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮನವಿ ಮಾಡ್ತೀನಿ. ಜೊತೆಗೆ ಇಂಟರ್ಕ್ಯಾಸ್ಟ್ ಮ್ಯಾರೇಜಸ್ಸು ನಾವು ಮಾಡಿಸ್ತಾ ಇಲ್ಲ, ನಿಲ್ಸಾಕಿದ್ದೀವಿ. ಬಟ್ ಇದೊಂದು ಸ್ವಲ್ಪ ಸೂಕ್ಷ್ಮ ಇರೋದ್ರಿಂದನೇ ಈ ಒಂದು ಮ್ಯಾರೇಜಸ್ ಮಾಡಿಸಿದ್ವಿ. ಇದನ್ನು ನಾಳೆಯಿಂದ ಮತ್ತೆ ಈ ಜೋಡಿಗಳು ಬರೋದು ನಮ್ಗೆ ಮದುವೆ ಮಾಡಿಸ್ರಿ ಅಂದರೆ ದಯವಿಟ್ಟು ನಮಗೆ ಬೇರೆ ಬೇರೆ ಕೆಲಸಗಳ ಒತ್ತಡದಿಂದ ನಾವು ಇಂಟರ್ಕ್ಯಾಸ್ಟ್ ಮ್ಯಾರೇಜಸ್ ಮಾಡಿಸ್ತಾ ಇಲ್ಲ. ಇವ್ರಿಗೆ ಒಂದು ಸ್ವಲ್ಪ ಒಂದಷ್ಟು ಸೂಕ್ಷ್ಮ ಇರೋದ್ರಿಂದ ನಾವೇ ಮುಂದೆ ನಿಂತ್ಕೊಂಡು ಮಾಡಿಸಿದ್ದೀವಿ ಅಷ್ಟೇ. ಇಂಟರ್ಕ್ಯಾಸ್ಟ್ ಮ್ಯಾರೇಜಸ್ ಸ್ಟಾಪ್ ಮಾಡಿಸಿದ್ದೀವಿ. Thank you so much. Jai Bhim.